ಹಾಯ್ ಫ್ರೆಂಡ್ಸ್, ಇವತ್ತು ನಾನು ದೂದ್ ಕ್ಯಾಂಡಿ ಅಥವಾ ಹಾಲಿನ ಕ್ಯಾಂಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಕೇವಲ ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳಿಂದ ನೀವು ಇದನ್ನು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೇನೆ. ಗಟ್ಟಿ ಹಾಲು ಅಥವಾ ಫುಲ್ ಫ್ಯಾಟ್ ಮಿಲ್ಕ್ ಅಂತ ಹೇಳ್ತಾರಲ್ಲ, ಅದನ್ನು ತಗೊಂಡ್ರೆ ಒಳ್ಳೇದು. ನೋಡಿ, ಎರಡು ಕಪ್ ಅಷ್ಟು ಹಾಕಿದ್ದೇನೆ. ಮತ್ತೆ ಅರ್ಧ ಕಪ್ನಲ್ಲಿ ಎರಡರಿಂದ ಮೂರು ಸ್ಪೂನ್ನಷ್ಟು ಹಾಲನ್ನು ಉಳಿಸ್ಕೊಂಡಿದ್ದೇನೆ. ಯಾಕೆ ಅಂತ ಮತ್ತೆ ಹೇಳ್ತೇನೆ. ಇದಕ್ಕೆ ಕಾಲ್ ಕಪ್ ಅಂದ್ರೆ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಬೇಕು. ಇಷ್ಟು ಸಕ್ಕರೆ ಹಾಕಿದ್ರೆ ಸರಿಯಾಗತ್ತೆ. ನೀವು ಕಮ್ಮಿ ಹಾಕೊಂಡ್ರೆ ನಾವಿದನ್ನು ಫ್ರೀಸ್ ಮಾಡ್ಕೊಳ್ಳೋದ್ರಿಂದ ಕ್ಯಾಂಡಿ ಮಾಡಿದ ನಂತರ ಮತ್ತೆ ಸಪ್ಪೆ ಅನ್ಸ್ಬೋದು. ಇದೊಂದು ಕುದಿ ಬರ್ಲಿ. ಅಷ್ಟರಲ್ಲಿ ಒಂದು ಕಪ್ನಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಾಕಬೇಕು. ಇದಕ್ಕೆ ಸ್ವಲ್ಪ ಹಾಲನ್ನು ಉಳಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ನೀವು ಕಾರ್ನ್ಫ್ಲೋರ್ ಜೊತೆಗೆ ಹಾಲಿನ ಪುಡಿ ಇದ್ರೆ ಅದನ್ನು ಕೂಡ ಒಂದ್ ಎರಡು ಮೂರು ಸ್ಪೂನ್ ಅಷ್ಟು ಬೇಕಿದ್ರೆ ಹಾಕೊಳ್ಬೋದು. ಇದನ್ನು ಮಿಕ್ಸ್ ಮಾಡಿ ಇಡಿ. ಈಗ ಕುದಿ ಬಂದಿದೆ. ಇದಕ್ಕೆ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಹಾಕಬೇಕು. ಹಾಕೊಳ್ಳೋ ಮುಂಚೆ ಒಮ್ಮೆ ಮಿಕ್ಸ್ ಮಾಡಿ ನಂತರ ಹಾಕಿ. ಇದನ್ನು ಹಾಕಿದ ನಂತರ ಕೈಯಾಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಕಚ್ಚಳ ಹಿಡಿಯೋದು, ಗಂಟು ಗಂಟು ತರ ಆಗೋದು, ಆ ಥರ ಎಲ್ಲ ಆಗುತ್ತೆ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಹಾಲು ಬೇಗ ಗಟ್ಟಿಯಾಗುತ್ತೆ, ಹಾಗೆ ಐಸ್ ಕ್ರಿಸ್ಟಲ್ಸ್ ಕಮ್ಮಿ ಮಾಡಿ ಸ್ಮೂತ್ ಟೆಕ್ಸ್ಚರ್ ಕೊಡುತ್ತೆ ಕ್ಯಾಂಡಿಗೆ. ಗ್ಯಾಸನ್ನು ಮೀಡಿಯಂ ಟು ಹೈ ಫ್ಲೇಮ್ನಲ್ಲಿಟ್ಟು ಸುಮಾರು ಏಳರಿಂದ ಎಂಟು ನಿಮಿಷ ನೀವು ಇದನ್ನು ಕುದಿಸ್ಬೇಕು. ಹಾಲು ಸ್ವಲ್ಪ ಗಟ್ಟಿಯಾಗಬೇಕು. ಈಗ ನೋಡಿ, ಇದು ಸ್ಪೂನ್ಗೆ ಲೈಟ್ ಆಗಿ ಕೋಟ್ ಆಗ್ತಾ ಇದೆ, ಇನ್ನೂ ಆಗ್ಲಿಲ್ಲ. ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಸೈಡ್ಸ್ ಅಲ್ಲೆಲ್ಲ ಹಾಲು ಅಂಟ್ಕೊಂಡಿದ್ರೆ ಈ ರೀತಿ ತೆಗಿತಾ ಇರಿ ಮಧ್ಯ ಮಧ್ಯದಲ್ಲಿ. ಸುಮಾರು ಎಂಟು ನಿಮಿಷ ಆಗಿದೆ. ಈಗ ನೋಡಿ, ಸ್ಪೂನ್ಗೆ ಸ್ವಲ್ಪ ಥಿಕ್ ಆಗಿ ಕೋಟ್ ಆಗ್ತಾ ಇದೆ. ಇಷ್ಟು ಆದ್ರೆ ಸಾಕು. ಇದು ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತೆ. ಇದನ್ನು ನಾನು ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಈಗ ಇದು ಪೂರ್ತಿಯಾಗಿ ಆರಿದೆ ನೋಡಿ, ಮೊದಲಿಗಿಂತ ಇನ್ನೂ ಥಿಕ್ಕಾಗಿದೆ. ಇದರ ಕನ್ಸಿಸ್ಟೆನ್ಸಿ ಹೀಗೆ ತಿಕ್ಕಾಗಿದ್ರೆ ಕ್ಯಾಂಡಿ ಕೂಡ ಕ್ರೀಮಿಯಾಗಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕೊಳ್ಬೇಕು. ಈ ವೆನಿಲಾ ಎಸೆನ್ಸ್ ಹಾಕೋದ್ರಿಂದ ನಿಮ್ಗೆ ಸೇಮ್ ಅಂಗಡಿಗಳಲ್ಲಿ ಸಿಗೋ ಕ್ಯಾಂಡಿ ತರಾನೇ ಅನ್ಸುತ್ತೆ. ಒಂದ್ ವೇಳೆ ಎಸೆನ್ಸ್ ಇಲ್ಲ ಅಂದ್ರೆ ನಿಮ್ಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆಗೋದಾದ್ರೆ ಅದನ್ನ ಹಾಕೊಳ್ಬೋದು. ನೀವು ನೋಡ್ಬೋದು, ಇದ್ರಲ್ಲಿ ಈಗ ಸಣ್ಣ ಸಣ್ಣ ಲಂಪ್ಸ್ಗಳಿವೆ. ಹಾಗಾಗಿ ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಒಮ್ಮೆ ಗ್ರೈಂಡ್ ಮಾಡ್ಕೊಳ್ತೇನೆ. ನೀವು ಸ್ಟ್ರೈನರ್ನಲ್ಲಿ ಹಾಕಿ ಸೋಸ್ಕೊಳ್ಳಬಹುದು.
ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇದನ್ನು ನಾನೀಗ ಕ್ಯಾಂಡಿ ಮೋಲ್ಡ್ನಲ್ಲಿ ಹಾಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಕ್ಯಾಂಡಿ ಮೋಲ್ಡ್ ಇಲ್ದಿದ್ರೆ ನೀವು ಸ್ಟೀಲ್ ಗ್ಲಾಸ್ನಲ್ಲಿ ಕೂಡ ಹಾಕ್ಬೋದು, ಅಥವಾ ಪೇಪರ್ ಕಪ್ ಇದ್ರೆ ಅದರಲ್ಲಿ ಕೂಡ ಹಾಕ್ಬೋದು. ಮೇಲಿಂದ ಇದನ್ನು ಅಲ್ಯೂಮಿನಿಯಂ ಫಾಯಿಲ್ನಿಂದ ಕವರ್ ಮಾಡ್ಕೊಳ್ಬೇಕು. ನಂತರ ಮಧ್ಯದಲ್ಲಿ ಚಾಕುವಿನಿಂದ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ಕ್ಯಾಂಡಿ ಸ್ಟಿಕ್ ಅನ್ನು ಈ ರೀತಿ ಹಾಕಬೇಕು. ನಂತರ ನೀವು ಇದನ್ನು ಓವರ್ ನೈಟ್ ಅಥವಾ ಅಟ್ಲೀಸ್ಟ್ ಏಳರಿಂದ ಎಂಟು ಗಂಟೆ ಫ್ರೀಸರ್ ಅಲ್ಲಿ ಸೆಟ್ ಆಗ್ಲಿಕ್ಕೆ ಇಡಬೇಕು. ನಾನು ಫ್ರೀಸರ್ನಲ್ಲಿ ಓವರ್ ನೈಟ್ ಇಟ್ಟಿದ್ದೆ. ಈಗ ಇದು ಗಟ್ಟಿಯಾಗಿದೆ. ಇದನ್ನು ತೆಗೆಯುವ ಮುಂಚೆ ತಣ್ಣೀರಲ್ಲಿ ಸ್ವಲ್ಪ ಸೆಕೆಂಡ್ಸ್ ಹೀಗೆ ಡಿಪ್ ಮಾಡಿದ್ರೆ ಈಸಿಯಾಗಿ ನಿಮಗೆ ತೆಗಿಲಿಕ್ಕೆ ಬರುತ್ತೆ. ನೋಡಿ, ಕ್ರೀಮಿಯಾಗಿ ಚೆನ್ನಾಗಿ ಬಂದಿದೆ. ಮಕ್ಕಳಿಗಂತೂ ನೀವು ಈ ರೀತಿ ಮಾಡಿಕೊಟ್ರೆ ತುಂಬಾನೇ ಇಷ್ಟಪಡ್ತಾರೆ. ಅದರಲ್ಲೂ ಮನೆಯಲ್ಲೇ ಮಾಡಿರೋದ್ರಿಂದ ಹೆಲ್ತಿಯಾಗಿಯೂ ಇರುತ್ತೆ. ಕೇವಲ ಮೂರಿಂದ ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡ್ಬೋದು. ಹಾಗೆ ತುಂಬಾನೇ ಸಿಂಪಲ್ ಕೂಡ, ಯಾರು ಬೇಕಿದ್ರೂ ಮಾಡ್ಬೋದು. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.